ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ದಿನದಂದು ಹಾರೋಹಳ್ಳಿ ಚಾಮುಂಡೇಶ್ವರಿ ದೇವಿಗೆ ನರೇಂದ್ರ ಮೋದಿಯವರ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಜ್ಞಾಪಕಾರ್ಥವಾಗಿ ಚಾಮುಂಡೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಸಂಪಿಗೆ ಗಿಡ ನೆಟ್ಟು ಕೆರೆಗಳ ವೀಕ್ಷಣೆ ಮಾಡಿ ಪುನಶ್ಚೇತನ ಮಾಡಲು ಬಂದಿರುವುದಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯ ಡಾಕ್ಟರ್ ಸಿಎನ್ ಮಂಜುನಾಥ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಒಂದು ವಾರಗಳ ಹಿಂದೆ 70 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಆಯುಷ್ಮಾನ್ ಭಾರತ್ ಯೋಜನೆಯನ್ನು ಪ್ರಧಾನಿ ಮೋದಿಯವರು ಉಚಿತವಾಗಿ ಜಾರಿಗೆ ತಂದಿದ್ದು, ಕಳೆದ 10 ವರ್ಷಗಳಲ್ಲಿ ಅಭೂತಪೂರ್ವ ಯೋಜನೆಗಳನ್ನು ಕಾಣುತ್ತಿದ್ದೇವೆ. ನೀರನ್ನು ನಾವು ಬಿಳಿ ಚಿನ್ನ ಎಂದು ಪರಿಗಣಿಸಬೇಕು. ಎಲ್ಲೆಲ್ಲಿ ನೀರು ಸಂಗ್ರಹಿಸಲು ಸಾಧ್ಯವೋ ಅಲ್ಲಲ್ಲಿ ನೀರನ್ನು ಸಂಗ್ರಹಿಸಬೇಕು. ಇದರಿಂದ ಅಂತರ್ಜಲ ವೃದ್ಧಿಯಾಗುತ್ತದೆ. ಹಾರೋಹಳ್ಳಿಯಲ್ಲಿ ದೊಡ್ಡ ಕೆರೆಯಿದ್ದು ಈ ಭಾಗದ ಜನರಿಗೆ ಜೀವನಾಡಿಯಾಗಿದೆ. ಇದನ್ನು ಪುನಶ್ಚೇತನಗೊಳಿಸುವ ನಿಟ್ಟಿನಲ್ಲಿ ಸಿಎಸ್ಆರ್ ಮತ್ತು ರಾಜ್ಯ ಸರ್ಕಾರದಿಂದ ಹಣ ಸಂಗ್ರಹಿಸಿ ಅಭಿವೃದ್ಧಿಪಡಿಸಲಾಗುವುದು ಎಂದರು. ನಮ್ಮ ಅವಧಿಗೂ ಮುನ್ನ ಹಾರೋಹಳ್ಳಿ ಕೆರೆ ಅಭಿವೃದ್ಧಿಗೆ 14 ಕೋಟಿ ವೆಚ್ಚದಲ್ಲಿ ಕ್ರಿಯಾಯೋಜನೆ ರೂಪಿಸಲಾಗಿತ್ತು. ಅದು ಯಾವ ಹಂತದಲ್ಲಿದೆ ಎಂದು ಪರಿಶೀಲಿಸಿ ಕ್ರಮ ಕೈಗೊಳ್ಳಲಾಗುವುದು. ಈ ಕೆರೆ ಅಭಿವೃದ್ಧಿಗೆ ಹಾರೋಹಳ್ಳಿ ಕೈಗಾರಿಕಾ ಸಂಘದವರು ಸಹಕರಿಸುವುದಾಗಿ ತಿಳಿಸಿದ್ದಾರೆ. ಹಾರೋಹಳ್ಳಿ ತಾಲ್ಲೂಕಿನಲ್ಲಿ 16 ಕೆರೆಗಳಿದ್ದು, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ 6ರಿಂದ 7 ಕೆರೆಗಳನ್ನು ಹಂತ ಹಂತವಾಗಿ ಅಭಿವೃದ್ಧಿಪಡಿಸಲಾಗುವುದು ಎಂದರು. ಹಾರೋಹಳ್ಳಿಗೆ ನೂತನ ತಾಲೂಕು ಕಚೇರಿಯಾಗಿದ್ದು, ಯಾವುದೇ ಕೆಲಸ ಕಾರ್ಯಗಳು ಆಗದೆ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿರುವ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ಬಂದಿರುವ ಬಗ್ಗೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಈ ವಿಚಾರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಮಾತುಕತೆ ನಡೆಸುತ್ತೇನೆ ಎಂದು ತಿಳಿಸಿದರು. ಅಭಿವೃದ್ಧಿಯ ಹೆಸರಿನಲ್ಲಿ ರೈತರ ಫಲವತ್ತಾದ ಭೂಮಿಯನ್ನು ಸರ್ಕಾರ ಹೆಚ್ಚು ಸ್ವಾಧೀನಪಡಿಸಿಕೊಳ್ಳಬಾರದು. ಇದರಿಂದಾಗಿ ರೈತರಿಗೆ ಬೆಳೆ ಬೆಳೆಯಲು ತೊಂದರೆಯಾಗುತ್ತದೆ ಎಂದು ಹೇಳಿದರು. ಹಾರೋಹಳ್ಳಿ ಪಟ್ಟಣದ ರಸ್ತೆ ಅಗಲೀಕರಣದ ವಿಚಾರವಾಗಿ ಮಾತನಾಡಿದ ಸಂಸದರು, ಸ್ಥಳೀಯ ವರ್ತಕರು ನನ್ನ ಬಳಿ ಮನವಿ ಮಾಡಿದ್ದು 60 ಅಡಿಗೆ ಸೀಮಿತಗೊಳಿಸುವಂತೆ ಕೋರಿದ್ದಾರೆ. ಈ ವಿಚಾರವಾಗಿ ತಹಸೀಲ್ದಾರ್, ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚಿಸಿ ತೀರ್ಮಾನಿಸಲಾಗುವುದು ಎಂದರು.
ಇವತ್ತು ನಾವು ನರೇಂದ್ರ ಮೋದಿಯವರ ಈ ಹುಟ್ಟುಹಬ್ಬ ಆಚರಣೆಯ ದಿನ ಈ ಕೆರೆಗಳನ್ನು ನಾನು ವೀಕ್ಷಣೆ ಮಾಡಬೇಕು ಅಂತ ನಾನು ತಗೊಂಡೆ. ಯಾಕೆಂದರೆ ನಾವು ನಮ್ಮ ಜೀವ ಇರೋದು ಅಥವಾ ಈ ಜೀವರಾಶಿ ಇರೋದು ನೀರಿಂದನೇ. ನೀರು ಬಹಳ ಮುಖ್ಯ. ನೀರನ್ನು ನಾವು ಬಿಳಿ ಚಿನ್ನ ಅಂತ ಪರಿಗಣಿಸಬೇಕು. ಬಿಳಿ ಚಿನ್ನ, ವೈಟ್ ಗೋಲ್ಡ್ ಅಂತ. ಎಲ್ಲೆಲ್ಲಿ ನೀರನ್ನು ನಾವು ಸಂಗ್ರಹಿಸಲಿಕ್ಕೆ ಸಾಧ್ಯ? ಕೇವಲ ನಮ್ಮ ಈ ಗ್ರಾಮಾಂತರ ಪ್ರದೇಶದಲ್ಲಿ, ಬೆಂಗಳೂರು ಗ್ರಾಮಾಂತರಕ್ಕೆ ಅಲ್ಲ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲೇ ಇವತ್ತು ಇದ್ರ ಬಗ್ಗೆ ಕ್ರಾಂತಿ ಆಗಬೇಕು. ನೀರನ್ನು ಯಾವ ರೀತಿ ಎಲ್ಲಿ ನಮಗೆ ಸಿಕ್ಕ ಸಿಕ್ಕ ನೀರನ್ನು ಯಾವ ರೀತಿ ನಾವು ಕೆರೆಗಳನ್ನು ಅದರಿಂದ ತುಂಬಿಸ್ಬೇಕು, ಇದರಿಂದ ಅಂತರ್ಜಲ ಯಾವ ರೀತಿ ವೃದ್ಧಿ ಮಾಡಬೇಕು. ಯಾಕೆಂದರೆ ಇವತ್ತು ನಮ್ಮ ಇದರಲ್ಲಿ ಮರಳವಾಡಿ ಮತ್ತು ಹಾರೋಹಳ್ಳಿ, ಅದರಲ್ಲೂ ಹಾರೋಹಳ್ಳಿನಲ್ಲಿ ದೊಡ್ಡ ಕೆರೆ ಇದೆ. ಅದನ್ನು ಯಾವ ರೀತಿ ನಾವು ಜೀರ್ಣೋದ್ಧಾರ ಮಾಡಬೇಕು, ಅದಕ್ಕೆ ಕೆಲವು CSR ಇಂದನೂ ಹಣ ಸಂಗ್ರಹಿಸಬೇಕಾಗುತ್ತೆ ಮತ್ತು ಸರ್ಕಾರದ ಮೂಲವನ್ನು ಕೂಡ ನಾವು ಉಪಯೋಗಿಸ್ಕೊಂಡು ಆ ಕೆರೆಯನ್ನು, ಹಾರೋಹಳ್ಳಿ ಕೆರೆಯನ್ನು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ನಾವು. ಯಾಕೆಂದರೆ ಅದು ಒಂದು ಜೀವನಾಡಿ ಈ ಭಾಗಕ್ಕೆ. ಕುಡಿಯುವ ನೀರನ್ನು ಅದರಿಂದ ಅಂತರ್ಜಲನೇ ಜಾಸ್ತಿ ಆಗುತ್ತೆ ಸುತ್ತಮುತ್ತ. ಸೊ ಹೀಗಾಗಿ ಅದಕ್ಕೆ ಹಿಂದೆ ಒಂದು ಕ್ರಿಯಾ ಯೋಜನೆ ಆಗಿತ್ತು ಅಂತ ಕೇಳಿದೆ. 14 ಕೋಟಿ ವೆಚ್ಚದಲ್ಲಿ ಒಂದು ಕ್ರಿಯಾ ಯೋಜನೆ ಆಗಿತ್ತು ಅಂತ ಕೇಳಿದೆ. ಅದನ್ನು ಯಾವ ರೀತಿ ಮುಂದಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋದನ್ನ ನಾವು ಇವತ್ತು ನಮ್ಮ ಮೈನರ್ ಇರಿಗೇಷನ್ ಆಫೀಸರ್ಸು ಮತ್ತು ಇಲ್ಲಿಯ ತಹಶೀಲ್ದಾರರು ಮತ್ತು CO ಅವ್ರ ಜೊತೆ ನಾನು ಡಿಸ್ಕಸ್ ಮಾಡಿದ್ದೇನೆ. ಸೊ ಇದಕ್ಕೆ ಎರಡು ಸಹಭಾಗಿತ್ವದಲ್ಲಿ ಮಾಡಬೇಕಾಗುತ್ತೆ ಅದನ್ನು. ಒಂದು ಇಲ್ಲಿ ನಮ್ಮ ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅವರು ಕೂಡ ಅನುದಾನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಈ ಕೆರೆಗಳು ಅಭಿವೃದ್ಧಿ ಆಗಬೇಕು. ಕೆರೆಗಳು ಅಭಿವೃದ್ಧಿ ಆದರೆ ಇದು ಒಂಥರ ಇಡೀ ಅಂತರ್ಜಲನ ಮೇಲೆ ಬರುತ್ತೆ, ಕುಡಿಯೋ ನೀರಿಗೆ ಸಮಸ್ಯೆ ಇರೋದಿಲ್ಲ. ಹೀಗಾಗಿ ಮಾಡಬೇಕು. ನಂತರ ಇವತ್ತು ಹಾರೋಹಳ್ಳಿನಲ್ಲಿ 16 ಕೆರೆ ಇದೆ ಅಂತ ಕೇಳಿದೆ ನಾನು. ಅದರಲ್ಲಿ 5 ಮೈನರ್ ಇರಿಗೇಷನಿಗೆ ಬರುತ್ತೆ, ಇನ್ನು 11 ಇದು ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ಸೊ ಅದರಿಂದ ಇದು ನಂತರ ಇವತ್ತು ಗಿಡ ನೆಡುವ ಕಾರ್ಯಕ್ರಮನೂ ಕೂಡ ಕೆಲವು ಕಡೆ ಮಾಡ್ಕೊಂಡಿದ್ದೀವಿ ನಾವು. ಸೊ ಹೀಗಾಗಿ ಒಟ್ಟಿನಲ್ಲಿ ಇದನ್ನೆಲ್ಲ ಒಟ್ಟಾರೆ ಸೇರಿ ಮಾಡಬೇಕಾಗುತ್ತೆ. ಕೆಲವು ಯೋಜನೆಗಳಿಗೆ ಕೇಂದ್ರ ಸರ್ಕಾರದ ಅನುದಾನ ಇದೆ, ಇನ್ನು ಕೆಲವು ಯೋಜನೆಗಳಿಗೆ ರಾಜ್ಯ ಸರ್ಕಾರದ ಯೋಜನೆಗಳಿದೆ, ಇನ್ನು ಕೆಲವು ಎರಡು ಮಾಡಬೇಕಾಗುತ್ತೆ. ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಅಭಿವೃದ್ಧಿ ವಿಚಾರ ಬಂದಂಥ ಸಂದರ್ಭದಲ್ಲಿ ಒಟ್ಟಾಗಿ ಕೆಲಸ ಮಾಡಿದರೆ ನಮ್ಮ ಮೂಲ ಉದ್ದೇಶ ಏನು, ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು. ಸೊ ಇದರಲ್ಲಿ ಯಾವುದೇ ಒಂದು ತಾರತಮ್ಯ ಇರಬಾರ್ದು.
ಸರ್, ಇವತ್ತು ಎಷ್ಟು ಕೆರೆಗಳಿಗೆ ಕಾಯಕಲ್ಪ ನೀಡಬೇಕನ್ನೋ ಒಂದು ಗುರಿ ಇದೆ ಸರ್?
ಅಲ್ಲ, ಇದು ಹಂತಹಂತವಾಗಿ ಅಟ್ಲೀಸ್ಟು ಇವತ್ತು 16 ಕೆರೆಯಲ್ಲಿ ಸುಮಾರು 6-7 ಕೆರೆ, ಅಂದರೆ ಎಲ್ಲ ಒಂದೇ ಸರಿ ಆಗೋದಿಲ್ಲ, ಅಟ್ಲೀಸ್ಟ್ ಒಂದು 6-7 ಕೆರೆಗೆ ಕಾಯಕಲ್ಪ ನೀಡಬೇಕು ಅನ್ನುವ ಒಂದು ಯೋಜನೆ ಮಾಡಿಕೊಂಡಿದ್ವಿ.
ಹಾರೋಹಳ್ಳಿಗೆ ತಾಲೂಕು ಕಚೇರಿ ಬಂದು 3 ವರ್ಷಗಳೇ ನಡೀತಾ ಇದೆ. ಆದರೂ ಕೂಡ ಒಂದು ಸ್ವಂತ ಕಟ್ಟಡ ಇಲ್ಲ, ಸಾಕಷ್ಟು ಇಲಾಖೆಗಳು ಬಂದಿಲ್ಲ. ಅದರಿಂದ ರೈತರುಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಕೆಲಸಗಳಾಗ್ತಾ ಇಲ್ಲ ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ ರೈತರಿಂದ.
ಅಲ್ಲ, ನೋಡೋಣ, ಏಕೆಂದರೆ ನಮ್ಮ ಈ ಜಿಲ್ಲೆಯ ಉಸ್ತುವಾರಿ ಸಚಿವರ ಗಮನಕ್ಕೂ ತರ್ತೇನೆ ಯಾವ ರೀತಿ ಇದನ್ನು ಮಾಡಬೇಕು. ಯಾಕೆಂದರೆ ಸುಮಾರು ಹೊಸ ತಾಲೂಕುಗಳಾಗಿದೆ. ಸೊ ನೀವು ಹೇಳಾಗೆ ಕೆಲವೆಲ್ಲ ಹಾಗೆ ಹಾಗೆ ಒಂಥರ ಬೋರ್ಡ್ ಚೇಂಜ್ ಆಗಿದ್ದಾವೆ, ಬಟ್ ಬಿಲ್ಡಿಂಗ್ಗಳು ಅಷ್ಟೇ ಇದೆ. ಸೊ ಅದನ್ನು
ಕಿರಿದಾದ ಕಚೇರಿ ಇರೋದ್ರಿಂದ ಜನರು ಸ್ವಲ್ಪ ಮಾತಾಡೋಕ್ಕೆ ತುಂಬ ತೊಂದರೆ ಆಗ್ತದೆ.
ಸೊ ನೋಡೋಣ, ಉಸ್ತುವಾರಿ ಸಚಿವರ ಜೊತೆ ಮಾತಾಡಿ ಯಾವ ರೀತಿ ಅದನ್ನು ಮಾಡಬೇಕು ಅಂತ ತೀರ್ಮಾನ ಮಾಡೋಣ.
ಸರ್, ಆನೇಕಲ್
ಹಾರೋಹಳ್ಳಿಗೆ ಏರ್ಪೋರ್ಟ್ ಬರೋ ಸಾಧ್ಯತೆ ಇದೆಯಾ ಸರ್?
ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆಮೇಲೆ ಒಂದು ಹೇಳ್ತೀನಿ, ಇವತ್ತು ನಾವು ಅಭಿವೃದ್ಧಿ ಹೆಸರಿನಲ್ಲಿ ರೈತರ ಜಮೀನನ್ನು ನೂರಾರು ಎಕರೆ, ಸಾವಿರಾರು ಎಕರೆ ನಾವು ಸ್ವಾಧೀನ ಮಾಡ್ಕೋಬಾರ್ದು. ಯಾಕೆಂದರೆ ಇವತ್ತು ಈ ನಾವು ಕೃಷಿ ಮಾಡೋದಕ್ಕೆ ಜಮೀನೇ ಇಲ್ದಂಗಾಗಿದೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ.
ಅದಕ್ಕೋಸ್ಕರ ಈಗ ನೋಡಿ, ಯಾವುದೋ ಒಂದಕ್ಕೆ ಏನು 1,000 ಎಕರೆ, 2,000 ಎಕರೆ, ಆ ರೀತಿ ಕೃಷಿ ಜಮೀನನ್ನು ನಾವು ಅದನ್ನು ಸ್ವಾಧೀನ ಮಾಡ್ಕೊಂಡು ಹೋದರೆ ಭೂಮಿ ಎಲ್ಲಿ ಉಳಿಯುತ್ತೆ, ಈ ಜೀವರಾಶಿ ಎಲ್ಲಿ ಉಳಿಯುತ್ತೆ? ಅದಕ್ಕೋಸ್ಕರ ನಾವು ವರ್ಟಿಕಲಾಗಿ ಹೋಗಬೇಕು. ಈಗ ನೋಡಿ, ನೀವು 50 ಎಕರೆ ಅಲ್ಲಿ ಮಾಡತಕ್ಕಂಥ ನಿಮ್ಮ ಕಟ್ಟಡವನ್ನು 5 ಎಕರೆಲ್ಲೇ ಮಾಡ್ಬೋದು. ಇವತ್ತು ನೀವು ಸುಮಾರು 30, 20, 30 ಅಂತಸ್ತು ಬಿಲ್ಡಿಂಗ್ ಕಟ್ಟಿದರೆ ಅಲ್ಲೇ ಅಕಾಮಿಡೇಟ್ ಮಾಡ್ಬೋದು. ಅದಕ್ಕೋಸ್ಕರ ಹೆಚ್ಚು ಭೂಮಿ ಆದಷ್ಟು ಆಯಿತು, ಅಭಿವೃದ್ಧಿಗೆ ಕೆಲವು ಭೂಮಿಗಳು ಬೇಕಾಗುತ್ತೆ, ಆದಷ್ಟು ಕಡಿಮೆ ಭೂಮಿ ಸ್ವಾಧೀನ ಆಗಬೇಕು, ಕೃಷಿ ಭೂಮಿ. ಇವತ್ತು ನೋಡಿ, ಕನಕಪುರ ಇವತ್ತು ನಮ್ಮ ರಾಜ್ಯದಲ್ಲಿ ರೇಷ್ಮೆ ಬೆಳೆಯಲ್ಲಿ ನಮ್ಮ ಮೊದಲನೇ ಸ್ಥಾನದಲ್ಲಿದೆ. ಇವಾಗ ಅಲ್ಲಿ ಲ್ಯಾಂಡು ಸ್ವಲ್ಪ ಅಕ್ವೈರ್ ಆಗ್ತಾ ಇದೆ, ಜಾಸ್ತಿ ಜಾಸ್ತಿ ಆಯಿತು. ಅಭಿವೃದ್ಧಿಗೋಸ್ಕರ ಈ ನೂರಾರು ಎಕರೆ, ಸಾವಿರಾರು ಎಕರೆ ಮಾಡಿದರೆ ಭೂಮಿನೇ ಇಲ್ದಂಗೆ ಆಗುತ್ತಲ್ಲ. ಸೊ ಇದು ಮಾಡಬಾರ್ದು.
1008 ಎಕರೆ ಗೋಮಾಳ ಇದೆ ಸರ್ ಅಲ್ಲಿ ಏರ್ಪೋರ್ಟ್ ಇರೋ ಜಾಗದಲ್ಲಿ 1008 ಎಕರೆ ಸರ್ಕಾರನೇ ಗುರುತಿಸವ್ರೆ ಗೋಮಾಳ ಇದೆ ಅಂತ.
ಅಲ್ಲಲ್ಲ, ಏರ್ಪೋರ್ಟ್ ವಿಚಾರ ನನಗೆ ಗೊತ್ತಿಲ್ಲ.
ಸರ್, ಈಗ ಆನೇಕಲ್ ರಸ್ತೆ ಈಗಷ್ಟೇ ವಿಸ್ತಾರ ಸರ್, ಏನೋ ನೋಡ್ಕೊಂಡು ಬಂದಿದ್ದಾರೆ ಸರ್, ನಿವಾಸಿಗಳು ಏನಂತ?
ಅಲ್ಲ, ಇವಾಗ ಏನಾಗಿದೆ, ಅವರು ಅವ್ರ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ.
ಸರ್ಕಾರದ ಮೇಲೆ.
ಯಾಕೆಂದರೆ ಅದರಿಂದ ಅವ್ರ ಜೀವನ ನಡೀತಾ ಇದೆ. ಹಣ್ಣಿನ ಅಂಗಡಿ ಇದ್ದಾವೆ ಅಥವಾ ಪ್ರಾವಿಷನ್ ಸ್ಟೋರ್ ಇದ್ದಾವೆ, ಇನ್ನು ಕೆಲವು ಹೂ ಮಾರಾಟಗಾರರೆಲ್ಲ ಇದ್ದಾರೆ. ಸೊ ಅವರು ಬೇಡಿಕೆ ಏನಿದೆ ಅಂದರೆ, ಒಂದು 60 ಅಡಿಗೆ ಸೀಮಿತ ಆದರೆ ನಾವೆಲ್ಲ ಉಳ್ಕೊತೀವಿ ಅಂತ. ಅದ್ರ ಬಗ್ಗೆ ನಾನು PWD officers ಜೊತೆ, ಆಮೇಲೆ ನಮ್ಮ ತಹಶೀಲ್ದಾರರು ಮತ್ತು CO ಹತ್ರ ಮಾತಾಡ್ತೇನೆ. ಓಕೆ.
ಸದಾ ನಿಮ್ಮ ಸೇವೆಯಲ್ಲಿ Praja Bharatha ನ್ಯೂಸ್. ವೀಕ್ಷಕರೇ, ಸಾಮಾಜಿಕ ನ್ಯಾಯಕ್ಕಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.